ನಮಸ್ಕಾರ ಸ್ನೇಹಿತರೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಎನ್ನುವ ಹೇಳಿಕೆ ಇದೆ. ಅದರ ಅರ್ಥ ಏನಂದರೆ, ದೇವರೇ ಬರೆದಿರುವ ಪುಸ್ತಕಕ್ಕಿಂತ ಸಾಮಾಜಿಕ ಅನುಭವದ ಆಡುಮಾತುಗಳು ಜಾಸ್ತಿ ಬೆಲೆ ಬಾಳುವಂಥದ್ದು. ಅಂಥದೇ ಇನ್ನೊಂದು ಗಾದೆ ಇದೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಅಂದರೆ ನಮಗೆ ದೇಶ ಸುತ್ತೋದ್ರಿಂದ ಅಥವಾ ಪುಸ್ತಕಗಳನ್ನು ಓದೋದ್ರಿಂದ ನಮ್ಮದೇ ಅಭಿವೃದ್ಧಿ ಆಗತ್ತೆ, ಜ್ಞಾನ ಬೆಳೀತದೆ ಅಂತ. ಆದರೆ ಈ ಎರಡೂ ಕೆಲಸ ಮಾಡಬೇಕಾದ್ರೂ ನಾವು ಇತರರೊಡನೆ, ಅಂದರೆ ನೆರೆಹೊರೆಯ ದೇಶಗಳೊಡನೆ, ನೆರೆಹೊರೆಯ ರಾಜ್ಯಗಳೊಡನೆ ಉತ್ತಮ ಉತ್ತಮ ಸಂಬಂಧ ಹೊಂದಿರಬೇಕು. ಅದಕ್ಕಿಂತ ಮುಖ್ಯವಾಗಿ ಅಲ್ಲಿನ ಆಡು ಭಾಷೆಗಳು, ಅಲ್ಲಿನ ಸಂಸ್ಕೃತಿ ನಮಗೆ ಅರ್ಥ ಆಗಬೇಕು. ಅಂದರೆ ನಾವು ದೇಶ ಸುತ್ತಬೇಕಾದ್ರೂ ಅಥವಾ ಏನಾದರೂ ಪುಸ್ತಕ ಓದಬೇಕಾದ್ರೂ ನಮಗೆ ಭಾಷೆ ತುಂಬ ಮುಖ್ಯ. ನಾನು ಕಲ್ತಿರುವ ಭಾಷೆ ನನ್ನ ಮಾತೃಭಾಷೆ ಅನ್ನೋದನ್ನೇ ಹಿಡ್ಕೊಂಡು ಕೂತ್ಕೊಂಡ್ರೆ ನಾವು ನಮ್ಮ ಮನೆಯಿಂದ ಹೊರಗೆ, ನಮ್ಮ ಸಣ್ಣ ಸಮಾಜದಿಂದ ಹೊರಗೆ, ನಮ್ಮ ರಾಜ್ಯದಿಂದ ಹೊರಗೆ, ನಮ್ಮ ಜಿಲ್ಲೆಯಿಂದಲೂ ಕೆಲವೊಮ್ಮೆ ಹೊರಗೆ ಹೋಗಲಿಕ್ಕೆ ಕಷ್ಟ ಆಗತ್ತೆ. ನಾವು ಹೊರಗಡೆ ಹೋಗದಿದ್ರೆ ನಮಗೆ ಅಲ್ಲಿನ ವಿಷಯಗಳು ಅರ್ಥ ಆಗಲ್ಲ, ನಮ್ಮ ಜ್ಞಾನ ಬೆಳೆಯಲ್ಲ. ಹಾಗೇನೆ ಬೇರೆ ಸಂಸ್ಕೃತಿಯವರು, ಬೇರೆ ಭಾಷೆಯವರು ಬರೆದ ಪುಸ್ತಕ ಓದಬೇಕಾದ್ರೆ ಆ ಭಾಷೆಯನ್ನು ನಾವು ಕಲ್ತಿರ್ಬೇಕಾಗತ್ತೆ. ಹೀಗಿರುವಾಗ ಇವತ್ತಿನ ದಿನ ನಮ್ಮದೇ ಸಮಾಜದಲ್ಲಿ ಭಾಷೆ ವಿಷಯದಲ್ಲಿ ಜಗಳ ಹುಟ್ಟು ಹಾಕುವವರು, ಭಾಷೆ ನಿಷೇಧ ಮಾಡಿ ಎಂದು ಹೋರಾಟ ಮಾಡುವವರು ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಸ್ವಲ್ಪ ಆಲೋಚನೆ ಮಾಡಿ. ನಿಜ ಹೇಳಬೇಕಂದ್ರೆ ಆ ಹೋರಾಟ ಮಾಡುವವರಿಗೆ ಬೇರೆ ಭಾಷೆಗಳು ಗೊತ್ತಿದೆ, ಆದರೆ ನಮ್ಮ ನಿಮ್ಮ ಮನೆಯ ಮಕ್ಕಳು ಭಾಷೆ ಕಲಿಬಾರ್ದ, ಜ್ಞಾನ ಬೆಳೆಸ್ಕೊಳ್ಬಾರ್ದ, ಹೊರಗಡೆ ಹೋಗಿ ಕೆಲಸ ಮಾಡಬಾರ್ದ, ಅಥವಾ ಹೊರಗಡೆ ಹೋಗಿ ಅಲ್ಲಿನ ವಿಶೇಷತೆಗಳನ್ನು ತಿಳ್ಕೊಳ್ಬಾರ್ದ? ಭಾಷೆನೇ ಇಲ್ಲ ಅಂತ ಹೇಳಿದ್ರೆ, ಭಾಷೆನೇ ಕಲೀಲಿಲ್ಲ ಅಂತ ಹೇಳಿದ್ರೆ ನಾವು ಬಾವಿಯೊಳಗಿನ ಕಪ್ಪೆ ಆಗ್ತೀವಲ್ವ? ಈಗ ಹೇಳಿ, ನಾವು ಬುದ್ಧಿವಂತರ ಅಥವಾ ಮೂರ್ಖರ? ಇಂತಹ ಹೋರಾಟಗಳನ್ನು ಮಾಡುವವರು ಬುದ್ಧಿವಂತರ ಅಥವಾ ಮೂರ್ಖರ? ಇವರಿಗೆ ಬೆಂಬಲ ಕೊಡುವಂಥವರು, ನಾವು ನಮ್ಮ ಭಾಷೆ, ನಮ್ಮ ಮಾತೃಭಾಷೆ ಎಂದು ಜಗಳ ಮಾಡುವವರು ಬುದ್ಧಿವಂತರ ಅಥವಾ ಮೂರ್ಖರ? ಆಲೋಚನೆ ಮಾಡಿ. ಇವತ್ತಿನ ದಿನ ನಾವೆಲ್ಲ ಉದ್ಯೋಗಕ್ಕಾಗಿ ಪರದಾಡ್ತಾ ಇದ್ದೇವೆ. AI ತಂತ್ರಜ್ಞಾನ ಬಂದಿದೆ, ಉದ್ಯೋಗಗಳನ್ನು ಕಸಿದುಕೊಳ್ಳುವ ಸೀನ್ ಸದ್ಯದಲ್ಲೇ ಇದೆ. ಇಷ್ಟಿರುವಾಗ ನಾವು ಅಂತಾರಾಜ್ಯ ಭಾಷೆಗಳ ವಿಷಯದಲ್ಲಿ ಜಗಳ ಮಾಡೋದು, ಅಂತರ್ಜಿಲ್ಲೆ ಭಾಷೆಗಳ ವಿಷಯದಲ್ಲಿ ಜಗಳ ಮಾಡೋದು, ಇನ್ನೊಬ್ಬರ ಸಮುದಾಯದ ಭಾಷೆಗಳ ವಿಷಯದಲ್ಲಿ ಜಗಳ ಮಾಡೋದು ಯಾವ ಕಾರಣಕ್ಕೆ? ನಾವು ಇಂತಹ ಜಗಳ ಮಾಡಲಿಕ್ಕೋಸ್ಕರ ಜಗಳವನ್ನು ಹುಟ್ಟು ಹಾಕ್ತಾ ಇದ್ದಾರಲ್ಲ, ಅವರು ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ? ಆಲೋಚನೆ ಮಾಡಿ. ನೀವು ಬುದ್ಧಿವಂತರ ಅಥವಾ ಮೂರ್ಖರ ಅನ್ನೋದನ್ನು. ನಾನು ಹೇಳಿರುವುದು ಸರಿ ಅನಿಸಿದರೆ ಇದನ್ನು ಶೇರ್ ಮಾಡಿ.